ಹೆಲೋ ಎವ್ರಿ ಒನ್ ಕೈ ಸಿಹಿ ಆಮ್ ದೋಸ್ತು ಎಲ್ಲರೂ ಹೇಗಿದ್ದರೆ ಸ್ನೇಹಿತರೆ ಇವತ್ತು ಲೆವೆಂತ್ ಮೇ ಇವತ್ತು ಮದರ್ಸ್ ಡೇ ಗೊತ್ತಿಲ್ಲ ಯಾವ ಪುಣ್ಯಾತ್ಮನಿಗೆ ಇವತ್ತು ತನ್ನ ತಾಯಿಯಲ್ಲಿ ವಿಶೇಷತೆ ಕಂಡು ಬಂತು ಇವತ್ತಿನ ದಿನ ಮದರ್ಸ್ ಡೇ ಅಂತೇಳ್ಬಿಟ್ಟು ಅನೌನ್ಸ್ ಮಾಡಿದ್ರು ಸೊ ಇಡೀ ಪ್ರಪಂಚ ಎಲ್ಲ ಇವತ್ತು ಮದರ್ಸ್ ಡೇ ಅಂತೇಳ್ಬಿಟ್ಟು ಆಚರಣೆ ಮಾಡ್ತಾರೆ ಹೌದಲ್ವಾ ಸ್ನೇಹಿತರೆ ಏಕೆ ದೋಸ್ತು ತಾನೇ ಈ ಕಿಸ್ ಇನ್ಸಾನ್ನೇ अपनी माँ में कोई ख़ास बात आज के दिन देखी हो जिसने ने मे को मदर्स डे अनाउंसमेंट कर दिया सभी लोगों ने मदर्स डे को मदर्स डे मदर्स डे बोल के इस दिन को जिसने भी अनाउंसमेंट किया है उसी दिन को क्या किया मदर्स डे नाम से सेलिब्रेशन करते हैं मुबारकबाद देते हैं तो पता नहीं वो इंसान कौन होगा लेकिन दोस्तों मुझे ये ठीक नहीं लगता क्योंकि हमारे माने हमें पूरे नौ महीने अपने पेट में रखता है तो नौ महीने के दो सौ सत्तर दिन हो जाते हैं तो बच्चे पिचानबे दिन पिचानबे दिन को क्या कहते हैं वो अपने हॉस्पिटल को ले जाकर बच्चे को ದೇಕ್ಭಾಲ್ಕರ್ನ ಈಸೀಮೆ ಗುಜಾರ್ದಿದ್ದೀಯ ಅಲ್ವಾ ಸ್ನೇಹಿತರೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಇನ್ನೂರ ಎಪ್ಪತ್ತು ದಿನಗಳು ತನ್ನ ಹೊಟ್ಟೆಯಲ್ಲೇ ಇಟ್ಕೊಂಡು ನಮಗೆ ತಾಯಿ ಸಾಕ್ತಾಳೆ ಉಳಿದಿದಂತಹ ತೊಂಬತ್ತು ದಿನಗಳು ನಮ್ಮ ಆರೈಕೆಯಲ್ಲಿ ನಮಗೆ ಆಸ್ಪತ್ರೆ ಹೋಗೋದು ಅದರಲ್ಲೇ ಕಳಿತಾಳೆ ಸೊ ವಾಹಕ ಯಾವತ್ತಾಯ ಪೂರಿ ತಿನ್ಸು ಪೈನ್ಸೆಟ್ ದಿನ ಹಮಾರಿ ಮಾನೆ ಹಮ್ಮಾರಿಯಲ್ಲಿಯೇ ಗುಜಾರ್ದೆ ಅಲ್ವಾ ಹಾಗಾದರೆ ಮುನ್ನೂರ ಅರವತ್ತೈದು ದಿನ ಎಲ್ಲ ನಮ್ಮ ತಾಯಿ ನಮಗೋಸ್ಕರ ಕಳೀತಾಳೆ ಹಾಗಾದರೆ यदे वो दिन विशेषवा कल नमी साक ताइए वो दिन मात्र याके विशेषवा दिन चर्चेम है ना दोस्तों किसी भी एक दिन को खास समझ कर जिस माँ ने हमारी परवरिश नहीं की हो तो उस माँ के लिए सिर्फ एक दिन मदर्स डे माँ का दिन बोल के मनाने का क्या मतलब सोचिए आप लोग मुझे पसंद भी ದೋಸ್ತು ಮುಂದೆ ಪಸಂದಿ ನೀ का ಮಾ खास दिन नहीं ದಿನ ನೀತಾ ಮಾ हर दिन ದಿನ ಖಾಸಿ होता है ನನಗಂತೂ ಈ ದಿನ ಇಷ್ಟ ಆಗಿಲ್ಲ ಸ್ನೇಹಿತರೆ ಯಾಕಂತೇಳಿದ್ರೆ ತಾಯಿಗೋಸ್ಕರ ಯಾವುದೇ ಒಂದು ವಿಶೇಷವಾದಂತಹ ದಿನ ಇಲ್ಲ ಯಾಕಂದರೆ ತಾಯಿಯ ಪ್ರತಿಯೊಂದು ದಿನವೂ ವಿಶೇಷವಾಗಿಯೇ ಇರುತ್ತೆ ಸೊ ನಮಗೋಸ್ಕರ ಎಷ್ಟು ದಿನ ಅವಳು ನಿದ್ದೆ ಕೆಟ್ಟಿರ್ತಾಳೆ ಹೊಟ್ಟೆಗೆ ಆಹಾರ ತಿಂದಲೇ ನಾನು ತಿಂದರೆ ನನ್ನ ಮಗುಗೆ ಎಲ್ಲಿ ಅದರಿಂದ ಏನು ಕಾಯಿಲೆ ಬರುತ್ತೋ ನನ್ನ ಹಾಲು ಕುಡ್ದು ನನ್ನ ಮಗು ಎಲ್ಲಿ ಕಾಯಿಲೆ ಬಿಡುತ್ತೋ ಎಲ್ಲಿ ಅಂತ ಅಂತೇಳ್ಬಿಟ್ಟು ಏನೂ ತಿಂದಲೇ ಉಪವಾಸ ಬಿದ್ದು ಸಾಕ್ತಾಳೆ ನಮಗೆ ಅಲ್ವಾ ಜೋ ಮಾ ಅಪ್ಪನೇ ಬಚ್ಚೋಂಗೆ ತಬಿಯತ್ ಖರಾಬ್ ಹೋಗಿ ಏ ಸೋಚಕ ಠೀಕ್ಸೆ ಖಾನಾ ನೀ ಖಾತೀ ಹೇ ಭೂಕಿ ಪ್ಯಸಿ ರೀತಿ ಅನೇ ತೋ ಮೇರಾ ದೂಧ ಪೀಕರ ಮೇರಾ ಬಚ್ಚಾ ಬಿಮಾರ್ ಪಡ್ದಾಗ ಏ ಸೋಚ್ಕರೂ ಕೊಚ್ಚು ಖಾತೀನಿ ಐ ಸಿ ಮಾಕೆಲ್ಲೇ ಕೌಂಸ ದಿನ ಖಾಸ ಜೊ ಹಮ್ಮೆ ಹೇ ಇಷ್ಟೆಲ್ಲ ಕಷ್ಟಪಟ್ಟಿರುವಂತಹ ತಾಯಿಗೆ ಯಾವುದು ದಿನ ವಿಶೇಷ ಸೊ ಬೇಡ ಸ್ನೇಹಿತರೇ ಇದೆಲ್ಲ ಮದರ್ಸ್ ಡೇ ಅದೆಲ್ಲ ಬೇಡ ಎಲ್ಲ ದಿನಗಳು ಸಹ ನಮ್ಮ ತಾಯಿಗೆ ವಿಶೇಷವಾದಂತಹ ದಿನಗಳೇ ಪ್ರತಿಯೊಂದು ದಿನನೂ ನಮ್ಮ ತಾಯಿಗೋಸ್ಕರ ನಾವು ವಿಶೇಷವಾಗಿಯೇ ನೋಡೋಣ ತೈಚ್ಛಯ್ಯ ದೋಸ್ತು ಏಕೋ ಏಕ ದಿನ ಕಾ ಮದರ್ಸ್ ಡೇ तो हर दिन माँ के लिए एक ख़ास दिन है तो हम लोग हर दिन अपने माँ के साथ ख़ास दिन मनाएंगे तो एक दिन के लिए नहीं ये दिखावा हैप्पी मदर्स डे माम ये वो क्यों नहीं माँ तो माँ है उसका कोई दिन नहीं होता वन दिन अम्मा नीनो यू मदर्स डे अद इू अंबू आचरण आके बेड़ा वन दिन मात्र सीमित वाद बेड़ा नम्मा तयिया ದಿನ ಅಂತೇಳ್ಬಿಟ್ಟು ಪ್ರತಿ ದಿನವೂ ನಮ್ಮ ತಾಯಿಯ ವಿಶೇಷವಾದಂತಹ ದಿನ ಸೊ ಸ್ನೇಹಿತರೇ ಇದು ಬೇಡ ನಮಗೆ ಅಲ್ವಾ ಮದರ್ಸ್ ಡೇ ಬೇಡ ಪ್ರತಿಯೊಂದು ದಿನವೂ ನಮ್ಮ ಮದರ್ ಡೇನೇ ಹರ್ ಏಕ್ ದಿನ ಹಮ್ಮಾರಿ ಮಾ ಮಾ ಹಿ ದಿನ ಹೇ ಮದರ್ಸ್ ಡೇ ಹಿ ಹೇ ಸೊ ಫ್ರೆಂಡ್ಸ್ ನಾಟ್ ಓನ್ಲಿ ಟುಡೇ ಎವ್ರಿ ಡೇ ಈಸ್ ಮದರ್ಸ್ ಡೇ ಎವ್ರಿ ಮೂಮೆಂಟ್ ಈಸ್ ಮದರ್ಸ್ ಮೂಮೆಂಟ್ ಸೊ ಎಂಜಾಯ್ ಯುವರ್ Every moment with your moms, so I love you so much, mom.